ಎಲ್ಲರಿಗೂ ನಮಸ್ಕಾರ. ಮೈ ವೇದಾಸ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು Dr.Pavan joshi. ಇವತ್ತು ನಾವು ಶನೇಶ್ಚರ ಜಯಂತಿ ಅಂದರೆ ಶನಿದೇವರ ಜನ್ಮದಿನ ಜಯಂತಿ ಉತ್ಸವದ ಅಂಗವಾಗಿ ಒಂದು ವಿಶೇಷತೆಯನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಶನಿಯು ಸೂರ್ಯನ ಪುತ್ರನು ಅಂತ ಎಲ್ಲರಿಗೂ ಗೊತ್ತದ. ದಿನೇಶಾತ್ಮ ಅಂತ ನಾವು ಕರಿತೀವಿ, ಆತ್ಮಜ ಅಂತ ನಾವು ಕರಿತೀವಿ. ಅವನು ಸೂರ್ಯದೇವ ಮತ್ತು ಛಾಯಾದೇವಿ ಅಂದ್ರೆ ಸೂರ್ಯದೇವನ ಹೆಂಡತಿಯ ಮಗನು. ಅದಲ್ಲದೆ ವೈವಸ್ವತ ಮನು ಅಂತ ನಾವೇನು ಕರಿತೀವಿ, ಆ ವೈವಸ್ವತ ಮನು, ಯಮಧರ್ಮರಾಯ ಇವರೆಲ್ಲರ ಸಹೋದರನು ಕೂಡ ಶನಿದೇವರು. ಹಾಗೆ ಶನಿದೇವರಿಗೆ ಭದ್ರಾ ಅನ್ನುವ ಸಹೋದರಿಯು ಕೂಡ ಇರುತ್ತಾಳೆ. ಈ ಶನಿದೇವರು ಜನ್ಮ ತಾಳಿದ್ದು ಮತ್ತು ಯಮಧರ್ಮರಾಯ ಛಾಯಾದೇವಿಗೆ ಜನ್ಮ ತಾಳಿದ್ದು ಮುಖ್ಯವಾದ ಕಾರಣವೇ ಧರ್ಮ ರಕ್ಷಣೆ, ಕರ್ಮಕ್ಕೆ ತಕ್ಕ ಪ್ರತಿಫಲವನ್ನು ನೀಡುವ, ಪ್ರಾರಬ್ಧಾನುಸಾರ ಫಲವನ್ನು ನೀಡುವ ಗ್ರಹವೇ ದೇವರೇ ಈ ಶನೈಶ್ಚರ. ಶನಿ ಶಮಯತೆ ಪಾಪಂ ಶಮೀ ಶತ್ರು ವಿನಾಶನಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ ನೀಲಾಂಜನ ಸಭಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ. ಅವನು ಎಲ್ಲರೂ ಶನೈಶ್ವರ ಶನೈಶ್ವರ ಅಂತ ಕೂಡ ಕರೆಯುವುದನ್ನು ನಾನು ನೋಡಿದ್ದೇನೆ. ಅವನು ಶನಿಯ ದೇವರಿಗೆ ಈಶ್ವರ ಪಟ್ಟ ಇಲ್ಲ, ಅವನು ಶನೈಶ್ಚರ, ಮೆಲ್ಲಗೆ ನಡೆಯುವವನು ಅಂತ. ಸಂಸ್ಕೃತದಲ್ಲಿ ಶನಿ ಎಂದರೆ ಮೆಲ್ಲಗೆ, ಚರ ಅಂದರೆ ನಡೆಯುವವನು ಅಂತ. ಜ್ಯೋತಿಷಾಸ್ತ್ರದಲ್ಲೂ ಕೂಡ ಅತಿಯಾಗಿ ಸಮಯವನ್ನು ತಗೊಂಡು ಒಂದು ರಾಶಿಯನ್ನು ಸಂಪೂರ್ಣ ಮಾಡುವ ಗ್ರಹವೇ ಶನಿಗ್ರಹ. ಸೌರಮಂಡಲವನ್ನು ಪೂರ್ಣ ವರ್ತುಲಾಕಾರವನ್ನ ತಿರುಗುವುದಕ್ಕಾಗಿ ಬೇಕಾಗುವ ಸಮಯವೇ ಮೂವತ್ತು ವರ್ಷ. ಹಾಗಾಗಿ ಒಂದು ರಾಶಿಯಲ್ಲಿ ಶನಿಗ್ರಹ ಎರಡೂವರೆ ವರ್ಷಗಳ ಕಾಲ ಇರ್ತಾನೆ. ಇದು ಜ್ಯೋತಿಷ್ಯ ಶಾಸ್ತ್ರದ ವಿಚಾರ. ಈಗ ನಾವು ಪೌರಾಣಿಕವಾಗಿ shani jayanti ಉತ್ಸವವನ್ನು ವಿಚಾರ ಮಾಡ್ತಾ ಇದ್ದೇವೆ. ಯಾರಿಗೆ ಜನ್ಮಾಂತರೀಯವಾಗಿ ತಾವು ಮಾಡಿದ ತಪ್ಪುಗಳು, ಪಾಪಗಳು, ಪ್ರಾರಬ್ಧಗಳು, ತಾವು ಮಾಡಿದ ಅಪರಾಧದ ಫಲವು ಅನುಭವಿಸುವಂತಹ ಸಮಯ ಬರ್ತದೋ ಅದಕ್ಕೆ ಶನಿಕಾಲ ಅಂತ ನಾವು ಕರಿತೀವಿ. ಯಾವಾಗ ನಮ್ಮ ಜಾತಕದಲ್ಲಿ ಗೋಚಾರದಲ್ಲಿ ಶನಿಯ ದುಷ್ಟ ಪ್ರಭಾವವಾಗುತ್ತದೆಯೋ ಅದು ನಮ್ಮ ಪ್ರಾರಬ್ಧದ ಸಮಯ ಅಂತ ತಿಳಿಬೇಕು. ನಾವು ಜನ್ಮಾಂತರೀಯವಾಗಿ ಮಾಡಿದ ತಪ್ಪು ಕೆಟ್ಟು ಕೆಲಸದ ಪ್ರತಿಫಲ. ಯಾಕಂದರೆ ಶನಿಯ ಅವತಾರವೇ ನ್ಯಾಯವನ್ನ ಕೊಡುವುದಕ್ಕಾಗಿ. ಜೀವಿತಾವಧಿಯಲ್ಲಿ ಮನುಷ್ಯನು ಜೀವಿಸುವಾಗ ಶನಿಯು ಕಷ್ಟವನ್ನ, ಧರ್ಮವನ್ನ, ನ್ಯಾಯವನ್ನ ಕೊಡ್ತಾನ. ಮರಣೋತ್ತರವಾಗಿ ಮರಣದ ನಂತರ ಪಾಪ ಪುಣ್ಯಗಳ ಲೆಕ್ಕಾಚಾರವನ್ನು ಮಾಡಿ ಯಮಧರ್ಮರಾಯ ಆ ಯಮಪುರಿಯಲ್ಲಿ ನ್ಯಾಯವನ್ನ ಕೊಡ್ತಾನೆ. ಯಮಧರ್ಮರಾಯ ಮತ್ತೆ ಶನಿದೇವರ ಜನ್ಮವಾಗಿದ್ದೇ, ಅವತಾರವಾಗಿದ್ದೇ ಧರ್ಮ ಮತ್ತು ನ್ಯಾಯಕ್ಕಾಗಿ, ನಮ್ಮ ನಮ್ಮ ಕರ್ಮಾನುಸಾರ ಫಲವನ್ನು ಕೊಡುವುದಕ್ಕಾಗಿ. ಇದು ತಿಳಿಯಬೇಕಾದ ಮುಖ್ಯ ವಿಚಾರ. ಇದರ ಜೊತೆಗೆ ಶನೇಶ್ಚರ ಜಯಂತಿ ಉಪಚಾರವನ್ನ, ಜಯಂತಿ ಅಂದರೆ ಶನೇಶ್ಚರ ಜಯಂತಿ ಉಪಾಸನೆಯನ್ನ ಹೇಗೆ ಮಾಡಬೇಕು? ಎಲ್ಲರಿಗೂ ತಿಳಿದ ಹಾಗೆ ನಾವು ಹೇಗೆ ಎಲ್ಲ ದೇವ ದೇವಾನು ದೇವತೆಗಳ ಉತ್ಸವವನ್ನು ಆಚರಿಸುತ್ತೇವೋ, ಇದೇ ವರ್ಷ ಅಂದರೆ ಈ ನಮ್ಮ ಕ್ರೋಧಿ ನಾಮ ಸಂವತ್ಸರದ ಈ ಬರತಕ್ಕಂತಹ ನಮ್ಮ ಆರನೇ ತಾರೀಕು ಅಮಾವಾಸ್ಯೆಯ ದಿವಸ, ಅಂದ್ರೆ ಅವತ್ತು ಸೂರ್ಯಗ್ರಹಣ ಆಗಿರ್ತದ. ಆ ಶನೈಶ್ಚರನ ಜನ್ಮ ಸಮಯದಲ್ಲಿ ಸೂರ್ಯಗ್ರಹಣ ಆಗಿರ್ತದೆ. ಆ ಅಮಾವಾಸ್ಯೆಯ ದಿವಸ ಶನೈಶ್ಚರನ ಜನನ ಆಗ್ತದೆ. ಹಾಗಾಗಿ ಆ ಶನಿದೇವರ ಜಯಂತಿ ಉತ್ಸವವನ್ನ ನಾವು ಪ್ರಾತಃ ಕಾಲದಲ್ಲಿ ಎದ್ದು ಎಳ್ಳು ಎಣ್ಣೆಯಿಂದ ಸ್ನಾನ ಮಾಡಿ ದೇವರಿಗೆ ಪೂಜಿಸಿ, ನಿತ್ಯ ದೇವರ ಪೂಜೆಯನ್ನು ಮಾಡಿ, ಮನೆಯಲ್ಲಿ ಒಂದು ಕಾಯು ಒಂದು ಕಲಶದಲ್ಲಿ ಒಂದು ಭಾವಚಿತ್ರವನ್ನು ಶನಿದೇವರದಿಟ್ಟು ಅದಕ್ಕೆ ಪೂಜಿಸಿ ನಾವು ಶನಿದೇವರ ಸ್ತುತಿಯನ್ನು ಮಾಡುವುದರಿಂದ ದೇವರು ಹೇಳ್ತಾರೆ, ಏನಂತ ಹೇಳ್ತಾರೆ? ಈ ಬ್ರಹ್ಮಾಂಡವೇನಿದೆ, ಎಲ್ಲ ಜಗತ್ತೇನಿದೆ, ಆ ಮಂತ್ರಾಧೀನಂ ಜಗತ್ ಸರ್ವಂ, ಈ ಜಗತ್ತೇ ಮಂತ್ರಕ್ಕೆ ಅಧೀನವಾಗಿರ್ತದೆ. ಹಾಗಾಗಿ ಆ ದೇವತೆಗಳು ಮಂತ್ರಗಳಿಗೆ, ಸ್ತುತಿಗಳಿಗೆ, ನಾಮಸ್ಮರಣೆಗಳಿಗೆ ಅಧೀನರಾಗಿರ್ತಾರೆ, ಪ್ರೀತಿ ಪಾತ್ರರಾಗ್ತಾರೆ. ಆ ಶನಿಗ್ರಹನೂ ಕೂಡ ಅವನ ಸ್ತುತಿಯನ್ನು ಮಾಡುವುದರಿಂದ ಶನೇಶ್ವರ ಸ್ತೋತ್ರ ಅದ, ಧರ್ಮರಾಯರು ಯುಧಿಷ್ಠಿರರು ಬರೆದಂತಹ ಸ್ತುತಿಗಳು, ಆ ಸ್ತುತಿಯನ್ನು ಮಾಡುವುದರಿಂದ ಶನೈಶ್ಚರನ ಮಹಾತ್ಮೆ ಅಂತ ಏನು ನಾವು ಕರಿತೀವಿ, ಆ ಶನಿದೇವರ ಮಹಾತ್ಮೆಯನ್ನು ಪಠಿಸುವುದರಿಂದ, ಅದರಲ್ಲದೆ ಆ ಶನಿಗ್ರಹ ಅನೇಕ ಅನಂತ ಸ್ತೋತ್ರಗಳು ಅವನು ಸ್ಮರಣೆ ಮಾಡುವುದರಿಂದ ಶನಿಗ್ರಹಕ್ಕೆ ಸಂಬಂಧಪಟ್ಟಂಥ ದಾನಗಳು, ಕರಿ ಎಳ್ಳು, ಎಳ್ಳು ಎಣ್ಣೆ, ಕಬ್ಬಿಣ ಬುಟ್ಟಿ, ಆಯುಪಾತ್ರ, ಅದಲ್ಲದೆ ಬೆಲ್ಲ, ಗುಡುಕ, ಕೂಷ್ಮಾಂಡ, ಕಪ್ಪು ಬಣ್ಣದ ವಸ್ತ್ರ ಅಥವಾ ಕಂಬಳಿ ಅಂತ ನಾವೇನು ಕರಿತೀವಿ ಅದನ್ನ ದಾನ ಮಾಡುವುದರಿಂದ, ಹೀಗೆ ಅನೇಕ ಪದಾರ್ಥಗಳವ, ಅವೆಲ್ಲವನ್ನ ದಾನ ಮಾಡುವುದರಿಂದ ಶುಭ ಫಲ ಪ್ರಾಪ್ತಿಯಾಗ್ತದೆ. ಪ್ರತಿ ಶನಿವಾರದ ದಿವಸ ಉಪವಾಸವನ್ನು ಮಾಡುವುದರಿಂದ, ಪ್ರತಿ ನಿತ್ಯದಲ್ಲಿ ಬಡವರಿಗೆ, ಅಂಗವಿಕಲರಿಗೆ ದಾನ ಮಾಡುವುದರಿಂದ, ಸಹಾಯ ಮಾಡುವುದರಿಂದ, ಮನೆಯಲ್ಲಿ ಸೂರ್ಯಾಸ್ತದ ನಂತರ, ಸೂರ್ಯನು ಅಸ್ತನಾದ ನಂತರ ಮನೆಯ ಮುಂದೆ ಎರಡು ಎಳ್ಳು ಎಣ್ಣೆಯ ದೀಪವನ್ನು ಹಚ್ಚುವುದರಿಂದ. ಹೀಗೆ ಅನೇಕ ಪರಿಹಾರ ಉಪಾಯಗಳು ಶನಿಯ ದೇವರ ಪ್ರೀತ್ಯರ್ಥವಾಗಿ ಇರ್ತದೆ. ಎಲ್ಲರಿಗೂ ತಿಳಿದ ಹಾಗೆ ಸಾಡೆ ಸಾತಿ ಏಳೂವರೆ ವರ್ಷ, ಅಷ್ಟಮ ಶನಿ ಎರಡೂವರೆ ವರ್ಷ, ಪಂಚಮ ಶನಿ ಐದು ವರ್ಷಗಳ ಕಾಲ, ಜನ್ಮಸ್ಥ ಶನಿ ಅಂದ್ರೆ ಲಗ್ನದಲ್ಲೇ ಶನಿ ಬರುವುದು, ಅಂದ್ರೆ ಗೋಚಾರ ರಾಶಿಯಲ್ಲಿ ಶನಿ ಬರುವುದು. ಇದನ್ನು ಹೊರತುಪಡಿಸಿ ಜಾತಕದಲ್ಲಿ ಶನಿಯ ದಶ, ಶನಿಯ ಭುಕ್ತಿ, ಶನಿಯ ದೃಷ್ಟಿ, ಶನಿಯ ಯುಕ್ತವಾದಂತಹ ದೋಷದಶಾಗಳು, ಹೀಗೆ ಅನೇಕ ಸಂದರ್ಭಗಳಲ್ಲಿ ಯಾವಾಗ ದುಃಖಂ ದಿನೇಶಾತ್ಮಜಂ, ದುಃಖವನ್ನು ಕೊಡುವವನೇ ದಿನೇಶಾತ್ಮಜ ಅಂದ್ರೆ ಶನಿದೇವರು. ನಮಗೆ ಕಷ್ಟ ನಷ್ಟ ದುಃಖಗಳಿದ್ದಾಗ ನಾವು ಶನಿ ದೇವರಿಗೆ ಶರಣಾದಾಗ ಅಥವಾ ಶನಿಗೆ ಅನುಗ್ರಹಿಸಿದವರು, ಶನಿಯಿಂದ ವರ ಪಡೆದವರು, ಶನಿಗೆ ಪ್ರೀತಿ ಪಾತ್ರರಾದಂತಹ ದೇವರ ಉಪಾಸನೆಯಿಂದಲೂ ಕೂಡ, ಅರ್ಥಾತ್ ಶನಿಗ್ರಹ ದೋಷ ಪರಿಹಾರಕ್ಕಾಗಿ ನಾವು ಹನುಮಂತ ದೇವರ, ಮಾರುತಿ ಆಂಜನೇಯ ದೇವರ ಉಪಾಸನೆಯನ್ನು ಕೂಡ ಮಾಡ್ತೇವೆ. ಅದಕ್ಕೆ ಮತ್ತೊಂದು ಕಥೆ ಅದ. ಆ ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟುವ ಸಂದರ್ಭದಲ್ಲಿ ಹನುಮಂತ ದೇವರಿಗೆ ಬಂದು ಶನಿ ಹೇಳ್ತಾನ, ನಿನ್ನ ಗೋಚಾರದಲ್ಲಿ ನಾನು ಪ್ರವೇಶ ಮಾಡ್ತಾ ಇದ್ದೇನೆ, ನಿನ್ನ ರಾಶಿಗೆ ನಿನ್ನ ನಿನ್ನ ಪ್ರವೇಶ ಮಾಡ್ತಾ ಇದ್ದೇನೆ ಅಂದಾಗ ಆ ಹನುಮಂತ ದೇವರು ಬಹಳ ಚಾಣಾಕ್ಷತೆಯಿಂದ ಆ ಭುಜದ ಮೇಲೆ ಬಂದು ಪ್ರವೇಶ ಮಾಡುವಂತ ಹೇಳ್ತಾರ. ವಜ್ಜಾದ ಕಲ್ಲುಗಳನ್ನೆಲ್ಲ ತಂದು ಶನಿಯ ಮೇಲೆ ಹೊರತಾರ. ಶನಿ ಅದನ್ನು ತಾಳಲಾರದೆ ಅವನಿಗೆ ಅನುಗ್ರಹವನ್ನು ಮಾಡ್ತಾನ. ಆಗ ಹನುಮಂತ ದೇವರು, ನನಗಲ್ಲ ನನ್ನನ್ನ ಪೂಜಿಸುವವರಿಗೂ ಕೂಡ ನೀನು ಪೀಡಿಸಬಾರದು, ಕಾಡಿಸಬಾರದು ಅಂತ ಹೇಳಿ ಕೇಳಿದಾಗ ಹನುಮಂತ ದೇವರ ಭಕ್ತರಿಗೂ ಕೂಡ ಆ ಶನಿದೇವರು ಕಾಡಿಸುವುದಿಲ್ಲ, ಪೀಡಿಸುವುದಿಲ್ಲ. ಅದೇ ಪ್ರಕಾರ ಹನುಮಂತನಿಗೆ ಶ್ರೇಷ್ಠನಾದಂಥವನು, ಹನುಮಂತನಿಗೆ ಪ್ರೀತಿ ಪಾತ್ರನಾದಂಥವನೇ ರಾಮದೇವರು. ರಾಮನಾಮ ಸ್ಮರಣೆ ಮಾಡುವುದರಿಂದ, ಹನುಮಂತ ದೇವರ ಸ್ಮರಣೆ ಮಾಡುವುದರಿಂದ, ಮತ್ತೆ ಈಶ್ವರೋಪಾಸನೆಯನ್ನು ಮಾಡುವುದರಿಂದ ಕೂಡ ಶನಿದೇವರ ಪೀಡೆಯು ಪರಿಹಾರ. ಹೀಗೆ ಶನಿಶ್ಚರ ಜಪ ಮಾಡಬಹುದು, ಶನಿಗ್ರಹದ ದಾನ ಮಾಡಬಹುದು, ಶನಿಗ್ರಹದ ಹೋಮ ಮಾಡಿಸಬಹುದು, ಶನಿಗ್ರಹದ ದಾನಗಳನ್ನು ಮಾಡಬಹುದು, ಶನಿ ಮಹಾತ್ಮೆಯನ್ನು ಸ್ತುತಿಸಬಹುದು. ಇವೆಲ್ಲವನ್ನ ಶನೈಶ್ಚರ ದೇವರ ಜಯಂತಿಯ ದಿವಸ ನಾವು ಆಚರಿಸಿ ಎಲ್ಲರೂ ಪ್ರಾರಬ್ಧವನ್ನು ಅನುಭವಿಸುವುದಕ್ಕಾಗಿ ಈ ಜ ಮೃತ್ಯುಲೋಕದಲ್ಲಿ ಬಂದಿರ್ತೇವೆ. ಆ ಶನಿಯು ನ್ಯಾಯದೇವರು, ನಮ್ಮ ಕರ್ಮಾನುಸಾರ ಫಲವನ್ನು ಕೊಡುವ ದೇವರು. ಹಾಗಾಗಿ ನಾವೆಲ್ಲರೂ ಬರುವ ಈ ಶನೀಶ್ಚರ ಜಯಂತಿಯ ದಿವಸ ಆ ಶನಿಯ ದೇವರಿಗೆ ಶರಣಾಗಿ, ಆ ಶನಿಯ ದೇವರ ಅನುಗ್ರಹಕ್ಕೆ ಪಾತ್ರರಾಗಿ, ಆ ಶನೈಶ್ಚರನ ಪ್ರಸಾದಕ್ಕೆ ಪಾತ್ರರಾಗಿ, ಜನ್ಮಾಂತರಿಯ ಪ್ರಾರಬ್ಧವನ್ನು ಕಳೆದುಕೊಳ್ಳುವ ಆ ಶನಿ ದೇವರಿಗೆ ಪ್ರೀತಿ ಪಾತ್ರರಾಗುವ ಪ್ರಯತ್ನವನ್ನ ಮಾಡೋಣ.
ಎಲ್ಲರೂ ನೀಲಾಂಜನ ಸಭಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ ಈ ಸ್ತೋತ್ರವನ್ನು ಪಠಿಸಿ, ಶನಿ ಪೀಡಾ ಪರಿಹಾರ ಸ್ತೋತ್ರವನ್ನು ಪಠಿಸಿ ಎಲ್ಲರೂ ಅವತ್ತು ಶನಿಯ ಅನುಗ್ರಹಕ್ಕೆ ಪಾತ್ರರಾಗೋಣ ಅಂತ ಹೇಳುತ್ತಾ ಈ ನನ್ನ ಒಂದು ವಿಚಾರವನ್ನ ಇಲ್ಲಿಗೆ ಶನಿಯ ದೇವರ ಪಾದಕ್ಕೆ ಸಮರ್ಪಿಸುತ್ತಾ ಸಂಪೂರ್ಣಗೊಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.